ವೀಕ್ಷಕರೇ, ತುಮಕೂರು ಜಿಲ್ಲೆಯಲ್ಲಿ ನಡೆಯುತ್ತಿರುವ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಲಿಂಕ್ ಯೋಜನೆ ವಿರೋಧಿಸಿ ನಾಳೆ ನಡೆಯಲಿರುವ ಬೃಹತ್ ಹೋರಾಟ ಹತ್ತಿಕ್ಕಲು ಗುಬ್ಬಿ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಕಾಮಗಾರಿಯ ಸುತ್ತಮುತ್ತ ಈಗಾಗಲೇ ನಾಳೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿ ತಾಲೂಕು ಆಡಳಿತ ಆದೇಶ ಹೊರಡಿಸಿದ್ದು, ಈ ಸರ್ಕಾರ ಧೋರಣೆ ವಿರುದ್ಧ ಬಿಜೆಪಿ ಮುಖಂಡ ಎಸ್ ಪಿ ಚಿದಾನಂದ್ ಆಕ್ರೋಶ ಹೊರಹಾಕಿದ್ದಾರೆ. ನಾಳಿನ ಹೋರಾಟಕ್ಕೆ ಜಿಲ್ಲೆಯ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ಕನ್ನಡ ಪರ ಸಂಘಟನೆಗಳು, ವಿವಿಧ ಸಂಘ ಸಂಸ್ಥೆಗಳು, ರೈತ ನಾಯಕರು ಸೇರಿದಂತೆ ಎಲ್ಲರೂ ಕೂಡ ಸಹಕಾರ ನೀಡಿ ಈ ಜನ ವಿರೋಧಿ ಯೋಜನೆ ತಡೆಗೆ ಸಹಕರಿಸಲು ಮನವಿ ಮಾಡಿದ್ದಾರೆ. ಹಾಗಾದರೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನೀವೇ ನೋಡಿ. ಹೇಮಾವತಿ ಕೆನಲ್ ಲಿಂಕ್ ಡಿಕೆಶಿ ನಡೆಸಿರುವ ಹುನ್ನಾರದ ಯೋಜನೆ.
ಸರ್, ಈಗ ಹೇಮಾವತಿ ನಾಲೆ ಈ ಜಂಜಾಟದ ಬಗ್ಗೆ ಈಗ ಸರ್ಕಾರ ತಗೊಂಡಿರುವಂಥ ನಿರ್ಧಾರಗಳಿರ್ಬೋದು, ಹೋರಾಟವನ್ನು ಹತ್ತಿಕ್ಕುವಂಥದ್ದು ಒನ್ ಫಾರ್ಟಿ ಫೋರ್ ಸೆಕ್ಷನ್ ನಾಳೆ ಜಾರಿಯಾಗಿದೆ, ಈ ವಿಚಾರವಾಗಿ.
ವಿವಾದಾತ್ಮಕವಾದಂಥ ಹೇಮಾವತಿ ಲಿಂಕ್ ಕ್ಯಾನಲ್ ಎಷ್ಟು ಎಲ್ಲೋ ಒಂದು ಕಡೆ ಪರಮಾಧಿಕಾರ ಇದೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸ್ವಂತ ಜಿಲ್ಲೆಗೆ ಹೇಮಾವತಿ ಲಿಂಕ್ ಕ್ಯಾನಲನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಹುನ್ನಾರ ಮಾಡಿದ್ದಾರೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ಡೆವಲಪ್ಮೆಂಟ್ಗೆ ದುಡ್ಡೇ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಇವರು ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಸ್ಥಿತಿಯಲ್ಲಿ ಒಳಗಿಂದೊಳಗೆ ಸುಮಾರು ಸಾವಿರ ಕೋಟಿ ರೂಪಾಯಿ ಏನು ಟೆಂಡರನ್ನು ಮಾಡಿ ಅವರಿಗೆ ಆತರ ಆತರದಲ್ಲಿ ಹಣವನ್ನು ರಿಲೀಸ್ ಮಾಡಿ ಎಲ್ಲೋ ಒಂದು ಕಡೆ ನಮ್ಮ ಜಿಲ್ಲೆಗೆ ಈ ಒಂದು ನೀರನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋ ಹುನ್ನಾರ ಮಾಡಿದ್ದಾರೆ. ಇದೇ ಕಾವೇರಿ ನೀರು ಮೈಸೂರು ಜಿಲ್ಲೆಯಿಂದ ಬರ್ತಾ ಇದೆಯಲ್ಲ ನಮಗೆ, ಅವತ್ತು ಬೆಂಗಳೂರು ಕುಡಿಯೋ ನೀರಿನ ವ್ಯವಸ್ಥೆ ಆಗಿದೆ, ರಾಮನಗರದ ಮೇಲೆ ಅದು ಹರಿತಾ ಇದೆ. ಅವತ್ತು ಯೋಚನೆ ಮಾಡುವಂಥ ವ್ಯವಸ್ಥೆ ಆಗಲಿಲ್ಲ. ಮತ್ತು ಏನು ನಮ್ಮಲ್ಲಿ ಈ ಕಾವೇರಿ ನೀರಿಗೆ ಹೆಚ್ಚು ಎಕ್ಸ್ಟ್ರಾ ಅದು ಸಮುದ್ರಕ್ಕೆ ಹೋಗ್ತಾ ಇದೆ, ಅಲ್ಲಿ ಏನಾದರೂ ಒಂದು ಚೆಕ್ ಡ್ಯಾಮು ಅಥವಾ ಒಂದು ಸಣ್ಣ ಅಣೆಕಟ್ಟನ್ನು ತೆಗೆದುಕೊಂಡು ಬಂದು ಅಲ್ಲಿಂದ ರಾಮನಗರಕ್ಕೆ ತರುವ ಒಂದು ಪ್ಲ್ಯಾನ್ ಉಳಿಲಿಲ್ವಾ? ಎಲ್ಲೋ ಒಂದು ಕಡೆ ಇವತ್ತು ತುಮಕೂರು ಅಂದರೆ ವಿಶೇಷವಾಗಿ ಒಂದು ಇಂಡಸ್ಟ್ರಿಯಲ್ ಹಬ್ ಆಗ್ತಾ ಇದೆ. ಒಳ್ಳೆ ಅದರಲ್ಲೂ ಕೂಡ ಎಲ್ಲ ಜಿಲ್ಲೆಗಳು ಮತ್ತು ಎಲ್ಲ ರಾಜ್ಯಗಳಿಂದ ಕನೆಕ್ಟೆಡ್ ರಸ್ತೆ ಇದೆ. ಈ ಒಂದು ದಿಸೆಯಲ್ಲಿ ಇವತ್ತು ತುಮಕೂರು ಜಿಲ್ಲೆ ಬೃಹದಾಕಾರವಾಗಿ ಒಂದು ಕೈಗಾರಿಕೆ ಹಬ್ಬ ಆಗ್ತಾ ಇದೆ. ಇವತ್ತಿರ್ತಕ್ಕಂಥ ಜನಸಂಖ್ಯೆ ತುಮಕೂರಿನಲ್ಲಿ ನಮಗೆ ಗ್ರಾಮಾಂತರ ಎಲ್ಲ ಸೇರಿದ್ರೆ ಹತ್ತು ಲಕ್ಷಕ್ಕೂ ಜಾಸ್ತಿ ಜನಸಂಖ್ಯೆ ಇದ್ದೇವೆ. ಮುಂದಿನ ಐದರಿಂದ ಹತ್ತು ವರ್ಷಗಳಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ಜನ ಮೈಗ್ರೇಟ್ ಆಗುವ ವ್ಯವಸ್ಥೆ ಇದೆ. ಅವತ್ತಿಗೆ ಮೂಲಭೂತ ಸೌಕರ್ಯ ಅಂದರೆ ನಮಗೆ ಅಗತ್ಯವಾಗಿ ನೀರು ಬೇಕಾಗತ್ತೆ.
ಡಿಸಿಎಂ ಆಗಿದ್ದೀನಿ ಅನ್ನೋ ಕಾರಣಕ್ಕೆ ಅಧಿಕಾರ ದುರ್ಬಳಕೆ.
ಡಿ ಕೆ ಶಿವಕುಮಾರ್ ಧೋರಣೆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹ್ಞೂ
ಅಂದರೆ ಹಿಟ್ಲರ್ ಮನಸ್ಥಿತಿನ ಅಥವಾ ಏನು?
ಅಲ್ಲ, ಇದು ಪರಮಾಧಿಕಾರದ ವ್ಯವಸ್ಥೆಯನ್ನ ಇವ್ರು ತಗೊಳ್ತಾ ಇದ್ದಾರೆ. ಯಾಕೆಂದ್ರೆ ನನ್ಗೆಲ್ಲೋ ಒಂದ್ ಕಡೆ ಡಿ ಸಿ ಎಂ ಆಗಿದ್ದೀನಿ, ಅಧಿಕಾರ ಇದೆ, ಈ ಅಧಿಕಾರವನ್ನ ದುರ್ಬಳಕೆ ಅಂತ ಹೇಳಕ್ಕಾಗುತ್ತೋ ಅಥವಾ ಅವರ ಮನಸ್ಥಿತಿಯಿಂದ ದುರ್ಬಳಕೆ ಮಾಡ್ತಾ ಇದ್ದಾರೋ ಗೊತ್ತಾಗಲ್ಲ.
ಏಳು ಜನ ಕಾಂಗ್ರೆಸ್ಸಿಗರು ಮನಸ್ಸಾಕ್ಷಿಗನುಗುಣವಾಗಿ ನಡ್ಕೋಬೇಕು.
ಇನ್ನೊಬ್ಬರಿಗೆ ತೊಂದರೆ ಮಾಡಿ ಇನ್ನೊಬ್ಬರ ಹೆಣದ ಮೇಲೋ ಅಥವಾ ಇನ್ನೊಬ್ಬರ ಬದುಕಿನ ಮೇಲೋ ಆಟ ಆಡ್ಕೊಂಡು ತನ್ನ ಜಿಲ್ಲೆಗೆ ಮಾಡೋದಿದೆಯಲ್ಲ, ಏನು ತುಮಕೂರು ಬೇರೆ ಅಲ್ಲ, ರಾಮನಗರ ಬೇರೆ ಅಲ್ಲ, ಜನರು ಬೇರೆ ಅಲ್ಲ, ಆಮೇಲೆ ಬೇರೆ ರಾಜ್ಯಗಳೂ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಗಳು. ಅಧಿಕಾರ ಇದೆ ಅನ್ನೋ ಕಾರಣಕ್ಕೆ ಇನ್ನೊಂದು ಜ ಜಿಲ್ಲೆಯ ಜನರ ಬದುಕಿನ ಜೊತೆ ಆಟ ಆಡುವಂಥದ್ದು.
ಅಲ್ಲ, ಇವತ್ತು ಆಗ್ತಾ ಇರ್ತಕ್ಕಂಥ ವ್ಯವಸ್ಥೆನೂ ಕೂಡ ಹಾಗೆ ಆಗಿದೆ. ಕಾರಣ ಏನಂದರೆ, ತುಮಕೂರು ತುಂಬ ಬೆಳೀತಾ ಇರ್ತಕ್ಕಂಥ ಜಿಲ್ಲೆ ಆಗಿದೆ. ಮುಂದಿನ ಹತ್ತು ವರ್ಷಗಳಲ್ಲಿ ಈ ಕೊಟ್ಟಿರ್ತಕ್ಕಂಥ ನೀರು ಸಹ ಸಾಲದೆ ಬರುತ್ತೆ ನಮಗಿನ್ನೂ ಬೇರೆ ಸೋರ್ಸು ಯೋಚನೆ ಮಾಡಿಬಿಟ್ಟು ಇಂತಹ ಪರಿಸ್ಥಿತಿಯಲ್ಲಿ ಕವಲ್ದಾರಿ ಮಾಡಿ ನಮಗೆ ಬರ್ತಕ್ಕಂಥ ಟಿ ಎಮ್ ಸಿ ನೀರಿನಲ್ಲಿ ಅರ್ಧ ನೀರನ್ನು ಆ ಒಂದು ಜಿಲ್ಲೆಗೆ ತೆಗೆದುಕೊಂಡು ಹೋಗೋದು ಎಷ್ಟು ಮಟ್ಟಿನ ನ್ಯಾಯಸಮ್ಮತ? ಇದನ್ನು ಎಲ್ಲ ಪ್ರಜ್ಞಾವಂತ ನಾಗರಿಕರು ಮತ್ತು ರೈತರು, ಜನರು ಕೂಡ ಯೋಚನೆ ಮಾಡಬೇಕಾಗಿದೆ. ನಾವು ಯಾಕೆಂದರೆ ಏನು ನಮ್ಮಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ಬರ್ತಕ್ಕಂಥ ಸೋರ್ಸ್ನೇ ನೀವು ಇಂಟ್ರಾಕ್ಟ್ ಮಾಡೋದ್ರಿಂದ ರಾಜಕಾರಣದಲ್ಲಿ ಮುಖ್ಯವಾಗಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ನಾವಿನ್ ಎಲ್ಲಿ ಬೇರೆ ಕಡೆ ಸಮುದ್ರಕ್ಕೆ ಹೋಗ್ತಕ್ಕಂಥ ನೀರನ್ನ, ಆ ವೇಸ್ಟ್ ಬಳಕೆ ಆಗ್ತಕ್ಕಂಥ ನೀರನ್ನ ಆ ನೀರಿಗೆ ತದ್ವಿರುದ್ಧವಾಗಿ ಅಥವಾ ಅದಕ್ಕೆ ಅಣೆಕಟ್ಟನ್ನು ಕಟ್ಟುವಂಥ, ಡ್ಯಾಮ್ಗಳನ್ನು ಕಟ್ಟುವಂಥ ಕೆಲಸ ಮಾಡಬೇಕಾಗತ್ತೆ.
ಸರ್ ಸರ್ ತುಮಕೂರು ಜನರು ಕೋಲ್ ಕೊಟ್ಟು ಹೊಡೆಸ್ಕೊಂಡಂಗೆ ಆಗ್ತಾಯಿದೆ. ಯಾಕಂದರೆ ಹನ್ನೊಂದು ಕ್ಷೇತ್ರದಲ್ಲಿ ಏಳು ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಧಿಕಾರ ಕೊಟ್ಟು ಕೋಲ್ ಕೊಟ್ಟರು ಅನಿಸುತ್ತೆ ಹೊಡೆಸ್ಕೊಳ್ಳೋಕ್ಕೆ.
ಸರ್, ಈಗ ಎಲ್ಲರಿಗೂ ಕೂಡ ಇವತ್ತೇನು ಏಳು ಜನ ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದಾರೆ, ಮನಸ್ಸಾಕ್ಷಿಯಿಂದ ಯೋಚನೆ ಮಾಡಬೇಕು. ಎಲ್ಲೋ ಒಂದು ಕಡೆ ನಮ್ಮ ಅಸ್ತಿತ್ವಕ್ಕೆ ಇದು ಧಕ್ಕೆ ಆಗತ್ತೆ. ಆಮೇಲೆ ನಾವು ಇದು ರಾಜ್ಯದ ನೀರು, ಎಲ್ಲರಿಗೂ ಸಮಪಾಲು ಸಮಬಾಳು ಅಂತ ನಾವು ಯೋಚನೆ ಮಾಡಿದ್ರೂ ಕೂಡ ಮುಂದಿನ ದಿಸೆಯಲ್ಲಿ ಇದಕ್ಕೆ ಎಲ್ಲೋ ಒಂದ್ ಕಡೆ ನಮಗೆ ಇವರು ಮಾಡಿದ್ದೇ ಆಗಿದ್ರೆ ಆ ಕೆನಾಲ್ನ ಡಿಸ್ಟ್ರಿಬ್ಯೂಷನ್ ಮಧ್ಯದಲ್ಲಿ ಡಿವೈಡರ್ ತರದಲ್ಲೇ ಏನು ಹೇಮಾವತಿ ಡ್ಯಾಮಿಂದನೇ ಬೇಕಾದ್ರೆ ಅದನ್ನ ಅಥವಾ ಕಪಿಲಿ ಇನ್ನು ಬೇರೆ ಒಂದು ಸೋರ್ಸ್ನ ಯೋಚನೆ ಮಾಡಬೇಕಾಯ್ತು. ಎಲ್ಲೋ ನಮಗೆ ಬರ್ತಕ್ಕಂಥ ನೀರನ್ನ ಇವಾಗನೇ ನಾವು ಒಂದು ಕೆರೆನಿ ಒಂದು ಊರ್ನವ್ರು ಉಪಯೋಗಿಸ್ಕೊಳ್ತಾ ಇದ್ವಿ, ಇಲ್ಲ ಇದನ್ನ ಎರಡು ಊರ್ನವ್ರು ನಮ್ಗೇನಾದ್ರೂ ಆ ಸೋರ್ಸ್ ಎಕ್ಸ್ಟ್ರಾ ಇದೆ, ಎರಡು ಊರ್ನವ್ರು ಮೂರು ಊರ್ನವ್ರು ಉಪಯೋಗಿಸ್ಕೊಳ್ಳಿ ಅಂತಂದ್ರೆ ಹೆಂಗಾಗತ್ತೆ
ಇದು ಕಳ್ಳತನದಿಂದ ನಡೆಯುತ್ತಿರುವ ಕಾಮಗಾರಿ.
ನೋಡಿ ಸರ್. ಈಗ ಏಳು ಜನ ಜಿಲ್ಲೆಗೆ ಆಗ್ತಕ್ಕಂಥ, ನಮ್ಮ ಜಿಲ್ಲೆಗೆ ನಮ್ಮ ರೈತರಿಗೆ ಆಗ್ತಕ್ಕಂಥ ಅನ್ಯಾಯಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರಾಗಿರ್ಬೋದು, ಭಾರತೀಯ ಜನತಾ ಪಕ್ಷದ ನಾಯಕರಾಗಿರ್ಬೋದು, ಜನತಾ ದಳದ ಎಲ್ಲರ ಒಂದು ಆದ್ಯ ಕರ್ತವ್ಯ ಜನರ ರೈತರ ಒಂದು ಜೀವನವನ್ನ, ಜೀವನ ಮಟ್ಟವನ್ನ ನೋಡ್ತಕ್ಕಂಥದ್ದು ಎಲ್ಲನೂ. ಯಾಕೆಂದ್ರೆ ಯಾತಕ್ಕೋಸ್ಕರ ಚುನಾವಣೆ ಮಾಡಿಸಿ ಗೆಲ್ಸಿರ್ತಾರೆ, ನಮ್ಮ ಕಷ್ಟ ಸುಖಕ್ಕೆ ಆಗ್ಬೇಕು, ನಮ್ಮಲ್ಲಿ ಏನ ನೀರು ಮತ್ತೆ ನಮಗೆ ಬರ್ತಕ್ಕಂಥ ವಿದ್ಯುತ್ ಶಕ್ತಿ ಆಗಿರ್ಬೋದು, ಅನೇಕ ಗುರುತರವಾದಂಥ ಜವಾಬ್ದಾರಿಗಳು ಈ ಒಂದು ವಿಧಾನಸಭಾ ಸದಸ್ಯರಿಗೆ ಇರ್ತದೆ. ಆ ಸದಸ್ಯರು ಎಲ್ಲೋ ಒಂದ್ ಕಡೆ ಇವತ್ತು ಎಲ್ಲೋ ನಮ್ಮ ಸರ್ಕಾರನೇ ಮಾಡಿದೆ, ನಾವು ಕಣ್ಮುಚ್ಕೊಂಡು ಕೂತ್ಕೊಂಡ್ರೆ ಇದು ಎಷ್ಟು ಮಟ್ಟಿನ ನ್ಯಾಯ, ಮತ್ತೆ ಅವರ ಆತ್ಮಸಾಕ್ಷಿಗೆ ಎಷ್ಟು ಧಕ್ಕೆ ಆಗುತ್ತೆ, ಎಲ್ಲೋ ಒಂದ್ ಕಡೆ ಅವರ ಒಂದು ಆತ್ಮಸಾಕ್ಷಿಗೆ ಅವರು ದ್ರೋಹ ಮಾಡ್ಕೊಂಡಂಗಾಗತ್ತೆ. ಮತ್ತೆ ತುಮಕೂರು ಜನತೆಗೆ ಅಕ್ಷರಶಃ ಅನ್ಯಾಯ ಆಗ್ತಾ ಇದೆ, ಅಕ್ಷರಶಃ ಅನ್ಯಾಯ ಆಗ್ತಾ ಇದೆ. ಕಾರಣ, ಇವರು ನಮ್ಮ ಜಿಲ್ಲೆಗೆ ಬರ್ತಕ್ಕಂಥ ನೀರನ್ನ ನಾವು ಒಂದು ಲೋಟ ಟೀ ಕುಡೀರಿ ಅಂದ್ರೆ ಬೈಟು ಕುಡೀರಿ ಅನ್ನೋ ಒಂದು ವ್ಯವಸ್ಥೆಯನ್ನ ಮಾಡಿದ್ದು ಇದು ಎಷ್ಟು ಮಟ್ಟಿಗೆ ಸರಿ, ಇದು ಎಷ್ಟು ಮಟ್ಟಿಗೆ ಇದು, ಇದಕ್ಕೆ ಹೋರಾಟ ಆಗಲೇಬೇಕು. ಈ ಒಂದು ತಕ್ಷಣದಿಂದ ಈ ಒಂದು ಕಾಮಗಾರಿ ನಿಲ್ಲೇಬೇಕು. ಎಲ್ಲೋ ಒಂದ್ ಕಡೆ ಒಂದು ಕಳ್ಳತನದಿಂದ ಮಾಡ್ತಾ ಇರೋ ಕಾಮಗಾರಿ, ಎಲ್ಲೋ ಒಂದ್ ಕಡೆ ಒಳಗೊಳಗೇನೆ ಕಾಮಗಾರಿ ನಡೀತಾ ಇದೆ. ಯಾಕೆಂದ್ರೆ ಕಾಂಟ್ರಾಕ್ಟರ್ಗೆ ಅಧಿಕ ಇದು ಹಣ ಹಣದ ಬಲ ಇದೆ, ಅಧಿಕಾರದ ಬಲ ಇದೆ ಎಲ್ಲ. ಯಾಕೆಂದ್ರೆ ಒಳಗಿಂದ ಒಳಗಡೆ ಎಲ್ಲ ಅಧಿಕಾರಿಗಳನ್ನ ಕಾಮಗಾರಿಯನ್ನ ಕಳಿಸ್ತಾ ಇದ್ರೆ ಇದು ಯಾವ ನ್ಯಾಯ, ಇದು ಎಲ್ಲಿಗೆ ಮುಟ್ಟುತ್ತೆ ಇದು? ಇದು ನಿಜಕ್ಕೂ ಕೂಡ ಆ ಒಂದು ಒಂದು ಜನರಿಗೆ ಮಾಡ್ತಕ್ಕಂಥ ಮೋಸ ಅಂತ ನಾನು ಹೇಳ್ತಾ ಇದ್ದೀನಿ.
One forty four section ಜಾರಿ ಮಾಡೋಕೆ ಯಾವ ಗಲಭೆ ನಡೆದಿದೆ?
ನಾಗರಿಕರಲ್ಲಿ ದಯಮಾಡಿ ನಾಳೆ ಹತ್ತು ಗಂಟೆಗೆ ನಿಟ್ಟೂರಿಂದ ಬೃಹತ್ ಜಾಥಾ ಇದೆ. ಪ್ರತಿಯೊಬ್ಬರೂ ಕೂಡ ಇದನ್ನ ಆಲಿಸಿ ಎಲ್ಲ ಕುಟುಂಬದವರು ಇರ್ಬೋದು, ಸಾರ್ವಜನಿಕರಿರ್ಬೋದು, ಮತ್ತೆ ನಿವೃತ್ತ ಅಧಿಕಾರಿಗಳಿರ್ಬೋದು, ಪ್ರತಿಯೊಬ್ಬ ತಾಯಂದಿರಿರ್ಬೋದು, ಮಕ್ಕಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಮುಂದಿನ ದಿನಗಳಲ್ಲಿ ಇದು ನಮಗೆ ಬಹಳ ಕಷ್ಟ ಆಗತ್ತೆ. ಹೇಮಾವತಿ ಲಿಂಕ್ ಕೆನಾಲ್ ಬಂದ್ರೆ ತುಮಕೂರು ಜಿಲ್ಲೆಯ ಜನತೆಗೆ, ಅದರಲ್ಲೂ ಕೂಡ ಮೇ ತುಮಕೂರು ಜನತೆಗಂತೂ ಸಾಕಷ್ಟು ತೊಂದರೆ ಆಗತ್ತೆ. ದಯಮಾಡಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಹೋರಾಟವನ್ನು ನಾವು ಅವರು ಎಲ್ಲಿವರೆಗೂ ಕೆನಾಲ್ ನಿಲ್ಲಿಸಲು ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರಬೇಕು. ಭಾರತೀಯ ಜನತಾ ಪಕ್ಷದ ಜೊತೆಗೆ ಎಲ್ಲ ಪಕ್ಷದ ಕಾರ್ಯಕರ್ತರು ಆಗಿರ್ಬೋದು, ರೈತರಾಗಿರ್ಬೋದು, ಪಕ್ಷಾತೀತವಾಗಿ ಬಂದು ಹೋರಾಟಿ. ಇದು ತುಮಕೂರು ಜನತೆಯ ಒಂದು ದೊಡ್ಡ ಹೋರಾಟ. ಈ ಹೋರಾಟಕ್ಕೆ ಯಾಕೆಂದ್ರೆ ಹತ್ತು ಹಕ್ಕೊತ್ತಾಯ ಇದನ್ನು ಆಗಲೇಬೇಕು, ಶತಸಿದ್ಧ. ಇದನ್ನು ದಯಮಾಡಿ ಎಲ್ಲರೂ ಸಹಕಾರ ಕೊಟ್ಟು ಈ ಒಂದು ಬೃಹತ್, ಯಾಕೆಂದ್ರೆ ಒಂದು ಸರ್ಕಾರ ಇದೆ ಅಂತ ಎಲ್ಲ ಒನ್ ಫಾರ್ಟಿ ಫೋರ್ ತರೋದು ಇದು ಯಾವ ನ್ಯಾಯ? ಯಾಕೆಂದ್ರೆ ಬೇಕಾ ಇದು ನ್ಯಾಯ? ಯಾಕೆಂದ್ರೆ ಒಬ್ಬ ವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ, ಒಂದು ಸ್ಟ್ರೈಕ್ ಮಾಡೋಕ್ಕೆ ಸ್ವಾತಂತ್ರ್ಯ ಇಲ್ಲ. ಸ್ಟ್ರೈಕ್ ಮಾಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಒನ್ ಫಾರ್ಟಿ ಫೋರ್ ತಂದ್ರೆ ಏನಿಲ್ಲ, ಏನು ಗಲಭೆ ಆಗಿತ್ತಾ ಒನ್ ಫಾರ್ಟಿ ಫೋರ್ ತರಕ್ಕೆ? ಅಥವಾ ಆಂತರಿಕ ಗುದ್ದಾಟಗಳಾಗಿದ್ವಾ, ಜಗಳಗಳಾಗಿದ್ವಾ, ಯಾರಾದರೂ ಆಸಿಡ್ ಎರ್ಚಿದ್ರ, ಬಾಂಬ್ ಹಾಕಿದ್ರ ಒಂದ್ ನೂರ ನಲವತ್ನಾಲ್ಕು ಒನ್ ಒನ್ ಫಾರ್ಟಿ ಫೋರ್ ತರೋಕೆ ಯಾವ ಉದ್ದೇಶ ಇದು? ಅಧಿಕಾರದ ದುರುಪಯೋಗ ಅಂತ ನಾನು ಹೇಳ್ಕ ಹೇಳಕ್ಕಾಗತ್ತೆ. ದಯಮಾಡಿ ಎಲ್ಲ ಈ ತುಮಕೂರಿನ ಜನಬಾಂಧವರು ಮತ್ತೆ ಏನ್ ನಮ್ಮ ಜಿಲ್ಲೆಯಾದ್ಯಂತ ಯಾರ್ಯಾರು ಈ ಸಂಕಷ್ಟಕ್ಕೊಳಗಾಗಿದಾರೋ ಎಲ್ಲರೂ ಬನ್ನಿ, ಒಟ್ಟಿಗೆ ಹೋರಾಟ ಮಾಡಿ ಇವ ಯಶಸ್ವಿಗೊಳಿಸೋಣ. ಮತ್ತೆ ಈ ಹೇಮಾವತಿ ಲಿಂಕ್ ಕೆನಾಲ್ನ ಕಾರ್ಯಕ ಕಾಮಗಾರಿಯನ್ನು ಸಮೃ ಸಂಪೂರ್ಣವಾಗಿ ನಿಲ್ಲಿಸೋಣ. ದಯಮಾಡಿ ಬನ್ನಿ.